Welcome to Basu Mane ಚಾನಲ್ಗೆ. ರಾಜ್ಯ ಸರ್ಕಾರದಿಂದ ಏಳು ಬೆಸ್ಟ್ ಯೋಜನೆಗಳು, ಅಪ್ಲೈ ಮಾಡಿದ್ರೆ ಪ್ರತಿ ಯೋಜನೆಯಡಿ ಒಂದು ಲಕ್ಷ ರೂಪಾಯಿ ನಗದು. ಹಲೋ ಸ್ನೇಹಿತರೆ, ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ರಾಜ್ಯದ ಜನರಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಯೋಜನೆಗಳನ್ನು ಹೇಗೆ ಉಪಯೋಗಿಸುವುದು ಮತ್ತು ಯಾವ ವೆಬ್ಸೈಟ್ನಲ್ಲಿ ಅಪ್ಲೈ ಮಾಡುವುದು, ಕರ್ನಾಟಕ ಸರ್ಕಾರದಿಂದ ಲಾಂಚ್ ಆದ ಏಳು ಯೋಜನೆಗಳು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸಲಾಗಿದೆ ಫ್ರೆಂಡ್ಸ್. ಪೂರ್ತಿ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಯಾವ್ಯಾವ ಯೋಜನೆಗಳು, ಹೇಗೆ ಅಪ್ಲೈ ಮಾಡೋದು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ಡೀಟೇಲಾಗಿ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ರಾಜ್ಯ ಸರ್ಕಾರ ಜಾರಿಗೊಳಿಸಿರುವ ಮೊದಲನೇ ಯೋಜನೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಅಂದರೆ ಸಣ್ಣ ಕೈಗಾರಿಕೆ, ನೀವೇನಾದರೂ ಸ್ವಂತ ಉದ್ಯೋಗ ಮಾಡಬೇಕೆಂದರೆ ರಾಜ್ಯ ಸರ್ಕಾರ ನಿಮಗೆ ಒಂದು ಲಕ್ಷ ಹಣವನ್ನು ನೀಡುತ್ತದೆ. ಜೊತೆಗೆ ಸಹಾಯಧನದ ಐವತ್ತು ಸಾವಿರ ಶೇಕಡ ನಾಲ್ಕು ಬಡ್ಡಿ ದರದಲ್ಲಿ ನೀಡಲಾಗುವುದು. ಇದರಲ್ಲಿ ಜಾಸ್ತಿ ಬಡ್ಡಿ ದರ ಇರುವುದಿಲ್ಲ. ಎರಡನೇ ಯೋಜನೆ ಉದ್ಯಮಶೀಲದ ಅಭಿವೃದ್ಧಿ ಯೋಜನೆ. ಇದರಲ್ಲಿ ಎರಡು ಲಕ್ಷ ಘಟಕ ವೆಚ್ಚವನ್ನು ಶೇಕಡ ಎಪ್ಪತ್ತರಷ್ಟು ಸಹಾಯಧನವಾಗಿ ಬ್ಯಾಂಕ್ಗಳಿಂದ ಸಿಗುತ್ತದೆ. ಇದರಲ್ಲಿ ಟ್ಯಾಕ್ಸಿ, ಆಟೋ ಏನಾದರೂ ಖರೀದಿ ಮಾಡಿ ಸ್ವಾವಲಂಬಿಯಾಗಿ ದುಡಿಯಲು ಸರ್ಕಾರ ನಿಮ್ಮ ಬೆನ್ನೆಲುಬಾಗಿ ನಿಲ್ಲಲಿದೆ. ಮೂರನೇ ಯೋಜನೆ ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ. ಮಹಿಳಾ ಸ್ವ ಸಹಾಯ ಸಂಘದ ಸದಸ್ಯರಿಗೆ ಸಣ್ಣ ಉದ್ಯೋಗ ಪ್ರಾರಂಭಕ್ಕೆ ಸರ್ಕಾರದಿಂದ ಸಾಲ ಮತ್ತು ಸಹಾಯಧನ ನೀಡಲಾಗುತ್ತದೆ. ಇದರಲ್ಲಿ ಘಟಕ ವೆಚ್ಚ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಹಾಗೂ ಸಹಾಯಧನ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಇರುತ್ತದೆ. ಸಾಲವನ್ನು ಒಂದು ಲಕ್ಷದವರೆಗೂ ನೀಡಲಾಗುತ್ತದೆ. ನಾಲ್ಕು ರೂಪಾಯಿ ಬಡ್ಡಿ ವೆಚ್ಚದಲ್ಲಿ ಈ ಹಣವನ್ನು ನೀಡಲಾಗುತ್ತದೆ. ನಾಲ್ಕನೇ ಯೋಜನೆ ಫ್ರೆಂಡ್, ಭೂ ಒಡೆತನ ಯೋಜನೆ. ಇದರಲ್ಲಿ ಭೂ ರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ನೀಡಲಾಗುತ್ತದೆ. ಇದರ ಘಟಕ ವೆಚ್ಚ ಇಪ್ಪತ್ತೈದು ಲಕ್ಷದಿಂದ ಇಪ್ಪತ್ತು ಲಕ್ಷವರೆಗೂ ಇರುತ್ತದೆ. ಸಹಾಯಧನ ಮತ್ತು ಸಾಲ ಶೇಕಡ ಐವತ್ತು ಇರುತ್ತದೆ. ಆರು ರೂಪಾಯಿ ಬಡ್ಡಿಯನ್ನು ಅಪ್ಲೈ ಮಾಡಿ ಕೊಡಲಾಗುತ್ತದೆ. ಫ್ರೆಂಡ್ಸ್, ಐದನೇ ಯೋಜನೆ ಬನ್ನಿ, ಗಂಗಾ ಕಲ್ಯಾಣ ಯೋಜನೆ. ಇದರಲ್ಲಿ ಒಂದು ಪಾಯಿಂಟ್ ಇಪ್ಪತ್ತು ಎಕರೆಯಿಂದ ಐದು ಎಕರೆವರೆಗೆ ಹೊಂದಿರುವ ರೈತರಿಗೆ ಕೊಳವೆ ಬಾವಿ ಕೊರೆಯದು, ಪಂಪ್ ಸೆಟ್ ಅಳವಡಿಸಿ ಕೊಡಲಾಗುವುದು. ಹಾಗೆ ವಿದ್ಯುತ್ ಏರ್ಪಡಿಸಿ ಕೊಳವೆ ನೀರಾವರಿ ಸೌಲಭ್ಯವನ್ನು ಮಾಡಿ ಕೊಡಲಾಗುವುದು. ಇದರ ಘಟಕ ವೆಚ್ಚ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರದಿಂದ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ನೀಡಲಾಗುವುದು. ಆರನೇ ಯೋಜನೆ ಫ್ರೀ ಶಿಪ್ ಕಾರ್ಡ್ ಯೋಜನೆ. ಇದರಲ್ಲಿ ಎಲ್ಲ ಅರ್ಹತೆ ಪಡೆದಿರುವ ಪರಿಶಿಷ್ಟ ಜಾತಿ ವರ್ಗದ ವಿದ್ಯಾರ್ಥಿಗಳಿಗೆ ನೆರವು ನೀಡಲು ಸಮಾಜ ಕಲ್ಯಾಣ ಇಲಾಖೆಯಿಂದ ಸಹಾಯಧನವನ್ನು ನೀಡಲಾಗುವುದು. ಏಳನೇ ಯೋಜನೆ ಉದ್ಯಮಶೀಲದ ತರಬೇತಿ ಯೋಜನೆ. ಈ ಯೋಜನೆ ಅಪ್ಲೈ ಮಾಡಬೇಕೆಂದರೆ ನಿಮಗೆ ಇಪ್ಪತ್ತೊಂದು ವರ್ಷ ಆಗಿರಬೇಕು. ಇಲ್ಲದಿದ್ದರೆ ಐವತ್ತು ವರ್ಷದ ಶಿಕ್ಷಣ ಅರ್ಹತೆ ಇರಬೇಕು. ಇದರ ತರಬೇತಿ ಮಾಡಲೇಬೇಕೆಂದರೆ ಇದರ ಅವಧಿ ಹತ್ತು ದಿನ ಇರುತ್ತದೆ. ಇದಕ್ಕೆ ಸರ್ಕಾರ ಒಂದು ದಿನಕ್ಕೆ ಪ್ರಯಾಣ ಸಹಾಯ ಎಂದು ಒಂದು ಸಾವಿರ ರೂಪಾಯಿ ನೀಡುತ್ತದೆ. ಈ ಯೋಜನೆಯನ್ನು ಕರ್ನಾಟಕ ಸರ್ಕಾರವೇ ನೀಡುತ್ತದೆ. ಯಾರೆಲ್ಲ ಅರ್ಹರು, ಅಪ್ಲೈ ಮಾಡುವುದು ಹೇಗೆ? ಮೊದಲು ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಲಾಗಿನ್ ಆದ ನಂತರ ಅದರಲ್ಲಿ ತಿಳಿಸಿರುವ ಹಾಗೆ ಹಂತಗಳನ್ನು ಆಯಾ ಯೋಜನೆಗೆ ತಕ್ಕಂತೆ ಮುಂದುವರೆಸಿ. ಇದಕ್ಕೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮಾತ್ರ, C S C S T. Friends, ನಾವು ಇದೇ ರೀತಿ ವಿಡಿಯೋ ತರ್ತೀವಿ. ನೀವು ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.